ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಒಂದು ಸ್ಟೋರಿ ನೆನಪಿರುತ್ತೆ. ಹೈದರಾಬಾದಲ್ಲಿ ಒಬ್ಬ ಪಶುವೈದ್ಯೆ, ವೆಟರ್ನಿಟಿ ಡಾಕ್ಟರ್ ದಿಶಾ ಅನ್ನೋ ಹುಡುಗಿಯ ಒಂದು ರೇಪ್ ಅಂಡ್ ಮರ್ಡರ್ ಕೇಸ್ ಅನ್ನುವಂಥದ್ದು ಇಡೀ ಇಂಡಿಯಾದಲ್ಲೇ ತುಂಬ ದೊಡ್ಡದಾಗಿ ಒಂದು ಸೌಂಡನ್ನು ಮಾಡಿತ್ತು. 4 ಜನ ಯುವಕರೇನಿದ್ದಾರೆ, ಹುಡುಗರೇನಿದ್ದಾರೆ, ಈ ಒಂದು ಹುಡುಗಿ ಮೇಲೆ ಅತ್ಯಾಚಾರವನ್ನು ಮಾಡಿ ಒಂದು ಲಾರಿ ಒಳಗಡೆ ತುಂಬಿಸ್ಕೊಂಡು ಹೋಗಿ ಒಂದು ಸಣ್ಣ ಬ್ರಿಡ್ಜ್ ಅದರ ಕೆಳಗಡೆ ಸುಟ್ಟು ಹಾಕಿದ್ರು. ಈ ರೀತಿ ಒಂದು ಸುದ್ದಿ ಆಚೆಗೆ ಬರ್ತಾ ಇದ್ದಂತೆಯೇ ದೇಶದಾದ್ಯಂತ ಹೋರಾಟಗಳು ಸಿಕ್ಕಾಪಟ್ಟೆ ಜೋರಾಗಿ ಶುರುವಾಯಿತು. ಒಂದು ಹೆಣ್ಮಗುವನ್ನು ಈ ರೀತಿ ಭೀಕರವಾಗಿ ರೇಪ್ ಮಾಡಿ ಸಾಯಿಸಿದ್ರ ಬಗ್ಗೆ ನಮ್ಮಲ್ಲಿ ತುಂಬ ಹೋರಾಟಗಳು ನಡೆದಿದ್ದಾವೆ. ಡೆಲ್ಲಿಯಲ್ಲಿ ನಿರ್ಭಯ ಕೇಸ್ ಆಗಿರ್ಬೋದು, ನಮ್ಮಲ್ಲೇ ನಡೆದಂಥ ಏನು ದಾನಮ್ಮನ ಕೇಸ್ ಆಗಿರ್ಬೋದು, ಅಷ್ಟೇ ಯಾಕೆ ಮೊನ್ನೆ ಮೊನ್ನೆ ಇವತ್ತಿಗೂ ಸಹ ಏನು ಹೋರಾಟಗಳು ನಡೀತಲೇ ಇರುವಂಥ ಧರ್ಮಸ್ಥಳದ ಸೌಜನ್ಯ ಕೇಸ್ ಆಗಿರ್ಬೋದು, ಬಿಲ್ಕಿಸ್ ಬಾನು ಅವರ ಕೇಸ್ ಆಗಿರ್ಬೋದು, ಹೀಗೆ ನಮ್ಮಲ್ಲಿ ನೂರಾರು ಉದಾಹರಣೆಗಳು ಸಿಗ್ತವೆ. ಈ ನೆಲದ ಗುಣ ಏನಿದೆ, ಆ ಗುಣನೇ ಅಂಥದ್ದು ಹೆಣ್ಣು ಮಗುವಿನ ಮೇಲಿನ ಏನಾದರೂ ಅನ್ಯಾಯ ಆದರೆ ಅವ್ರ ಮೇಲೆ ಆ ಒಂದು ಅನ್ಯಾಯಕ್ಕೆ ಬಹುತೇಕ ಜನ ಬೀದಿಗೆ ಬಂದು ನಿಲ್ತಾರೆ. ಸೊ ಇಲ್ಲಿ ತುಂಬ ಪ್ರಶ್ನೆಗಳು ಸಹ ಎದ್ದೇಳುತ್ತೆ. ಈ ಜನ ತಮ್ಮ ತಮ್ಮಷ್ಟಕ್ಕೆ ತಾವೇ ಒಂದಷ್ಟು ಭಾವನಾತ್ಮಕವಾಗಿ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳನ್ನು ಕೊಡ್ತಾರೆ. ಕೆಲವರು ತಲೆ ಕಾಲು ನಿಲ್ಲದೆ ಇರುವಂಥ ಜನ ಏನೂ ಆಗೇ ಇಲ್ಲ ಅನ್ನೋ ರೀತಿ ಒಂದು ಸ್ಟೇಟ್ಮೆಂಟ್ಗಳನ್ನು ಸಹ ಕೊಡ್ತಾರೆ. ಅತ್ಯಾಚಾರ ಮಾಡಿದವರೇನಾದರೂ ಸ್ವಾಮಿಗಳ ಮನೆಯವ್ರೇನಾಗ್ಬಿಟ್ರೆ, ಸ್ವಾಮೀಜಿಗಳ ಮನೆಯವ್ರೇನಾದರೂ ಆಗ್ಬಿಟ್ರೆ ಕೊಲೆ ಆಗಿದ್ರ ಬಗ್ಗೆ ಸಮರ್ಥನೆಗಳು ಕೂಡ ಮಾಡ್ಕೊಳ್ಳೋಷ್ಟು ನೀಚ ಮಟ್ಟಕ್ಕೆ ಇಳಿತಾರೆ ಜನ. ಹುಡುಗಿದೆ ತಪ್ಪು ಅಂಥೇಳಿ ಜಡ್ಜ್ಮೆಂಟನ್ನು ಕೊಡುವಂಥ ಜನ ಕೂಡ ಇದ್ದಾರೆ. ನೀವೆಲ್ಲರೂ ಸಹ ನೋಡ್ತಾ ಇದ್ರಿ. ಸೊ ಯಾರೂ ಸಹ ಸತ್ಯದ ಬಗ್ಗೆ ಆಗಲಿ, ಕಾನೂನು ಏನು ಹೇಳುತ್ತೆ ಅನ್ನೋದಾಗಲಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದೇ ಇಲ್ಲ. ಎಲ್ಲರೂ ಸಹ ಒಂದು ರೀತಿ ಬ್ರೇಕಿಂಗ್ ನ್ಯೂಸ್ ಹಿಂದೆ ಓಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಈಗಲೂ ಸಹ ಅಂಥದ್ದೇ ಒಂದು ಬ್ರೇಕಿಂಗ್ ನ್ಯೂಸ್ ಹಿಂದೆ ಜನ ಓಡೋದಕ್ಕೆ ಓಡಾಡ್ತಾ ಇದ್ದಾರೆ, ಓಡಾಡೋದಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ. ಅದು ಯಾವ ಕೇಸಪ್ಪ ಅಂತಂದರೆ, ಕಾಕಿನಾಡದ ತುನಿ ಅನ್ನುವಂಥ ಊರಲ್ಲಿ ಒಂದು ಅಪ್ರಾಪ್ತ ಹುಡುಗಿ ಮೇಲೆ ಆಗಿರುವಂಥ ಒಂದು ಏನು ರೇಪ್ ಕೇಸ್ ಅಂತಲೇ ಹೇಳ್ಬೋದು ಅದನ್ನು. ಇಲ್ಲಿ ತುಂಬ ಸೂಕ್ಷ್ಮತೆಗಳನ್ನು ಏನು ಜನ ಮರೆತು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ತಮಗಿಷ್ಟ ಬಂದಂತೆಲ್ಲ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾವು ನೋಡಬೇಕಿರುವಂಥ ಆ್ಯಂಗಲ್ಸ್ ತುಂಬಾ ಇದ್ದಾವೆ. ಆ ಮುದುಕ ಮಾಡಿದಂಥದ್ದು ತಪ್ಪು, ಸೊ ಆತನಿಗೆ, ಆ ಮುದುಕನಿಗೆ ಶಿಕ್ಷೆ ಆಗಬೇಕಿದೆ ಅನ್ನುವಂಥದ್ದು ಎಷ್ಟು ಸತ್ಯನೋ, ಆ ಹೆಣ್ಮಗು ಇದೆಯಲ್ಲ ಯಾಕೆ ಇದನ್ನು ಮೊದಲೇ ಹೇಳಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಎದ್ದಿದೆಯಲ್ಲ ಅಲ್ಲಿ, ಅದರಷ್ಟು ವರ್ಸ್ಟ್ ಪ್ರಶ್ನೆ ಮತ್ತೊಂದಿಲ್ಲ. ಮತ್ತು ಆ ವ್ಯಕ್ತಿ ನಿಜಕ್ಕೂ ಆತ್ಮಹತ್ಯೆ ಮಾಡಿಕೊಂಡೆ ಸತ್ನ ಅಥವಾ ಕೊಲೆ ಆಯಿತಾ? ಇದೊಂದು ಮೇಜರ್ ಪ್ರಶ್ನೆಯಾಗಿ ನಮ್ಮನ್ನೆಲ್ಲ ಕಾಡುವಂಥ ಪ್ರಶ್ನೆಯಾಗಿ ನಾವು ಮುಂದೆ ನಿಂತು ಕಾಡುತ್ತೆ ಇದು. ಯಾಕೆ ಇದು ಮೇಜರ್ ಪ್ರಶ್ನೆಯಾಗಿ ಕಾಣುತ್ತೆ ಅಂತಂದರೆ, ಈ ಹಿಂದೆ ಆದಂಥ ಏನು ದಿಶಾ ಕೇಸ್ ನಾವು ಬಗ್ಗೆ ಆಗಲೇ ನಾವು ಮಾತಾಡಿದ್ವಿ. ದಿಶಾ ಕೇಸ್ ಏನಿದೆ ನಮಗೆ ಈ ಒಂದು ಮಾದರಿಯಾಗಿ ಕಾಣುತ್ತೆ ಈ ಒಂದು ಕೇಸಲ್ಲಿ. ಸೊ ಮೊದಲು ಈ ಒಂದು ಸ್ಟೋರಿಯನ್ನು ಒಂದ್ಸಾರಿ ನೋಡ್ಕೊಬರೋಣ. ಇದೇ ಮಂಗಳವಾರ ಅಂದರೆ ಅಕ್ಟೋಬರ್ 21ನೇ ತಾರೀಕು ಇದೇ ಕಾಕಿನಾಡ ಡಿಸ್ಟಿಕ್ ಏನಿದೆ ಅಲ್ಲಿ ತುನಿ ಅನ್ನೋ ಒಂದು ಊರಿನ TDP ಕಾರ್ಯಕರ್ತ ಮತ್ತು ಆ ಊರಿನ ಕೌನ್ಸಿಲರ್ ಕೂಡ ಆಗಿದ್ದ, TDP ಪಕ್ಷದಿಂದಲೇ ಆತ ಕೌನ್ಸಿಲರ್ ಆಗಿರುವಂಥದ್ದು. ಆ ವ್ಯಕ್ತಿ ಹೆಸರೇನಪ್ಪ ಅಂದರೆ ಟಿ ನಾರಾಯಣರಾವ್ ಅನ್ನುವಂಥ ವ್ಯಕ್ತಿ. ಅಲ್ಲೇ ಇರುವಂಥ ರೂರಲ್ ಗುರುಕುಲ ಸ್ಕೂಲಲ್ಲಿ ಓದ್ತಿದ್ದಂಥ ಒಂದು 13 ವರ್ಷದ ಒಬ್ಬ ಹೆಣ್ಣು ಮಗಳು. ಆ ಹೆಣ್ಣು ಮಗುವನ್ನು ಹತ್ರದಲ್ಲೇ ಇರುವಂಥ ಒಂದು ಸಪೋಟ ತೋಟಕ್ಕೆ ಕರ್ಕೊಂಡೋಗಿ ಸೆಕ್ಷುವಲ್ ಅಬ್ಯೂಸ್ ಮಾಡ್ತಿದ್ದಾನೆ ಅಂತ ಒಂದು ಸುದ್ದಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಹರಡಾಡ್ತು. ಇದೇ ಸಪೋಟ ತೋಟದ ಓನರ್ ಏನಿದ್ದ ಆತ ಇವರಿಬ್ಬರು ಇದ್ದಿದ್ದನ್ನು ನೋಡಿ ಒಂದು ವಿಡಿಯೋ ಮಾಡಿ ಅದನ್ನು ಹರಿಬಿಟ್ಟಿದ್ದ. ಮತ್ತೆ ಅಲ್ಲೇ ಒಂದಷ್ಟು ಈತನಿಗೆ ಲೆಫ್ಟ್ ರೈಟ್ ಅನ್ನು ತಗೊಂಡ, ಅದು ವಿಡಿಯೋದಲ್ಲಿ ನೋಡಿದಂಥ ಎಲ್ರಿಗೂ ಸಹ ಗೊತ್ತಾಗುತ್ತೆ, ನೀವು ಒಂದ್ಸರಿ ನೋಡಿ.
స్కూల్ అమ్మాయిని తీసుకొచ్చి మీరు తుని, నీ పేరేంటి?
రమ్య.
రమ్య అండి.
నీవు
మాది తుని.
ఒకసారి ఆగు.
అమ్మాయి చేయి పెట్టుకో, చేయి పెట్టుకుంటావు అంటే అమ్మాయి చేయి పెట్టుకుంటావు అంటే అమ్మాయి చేయి పెట్టుకుంటావు అంటే అమ్మాయి చేయి పెట్టుకుంటావు నువ్వు ఉన్నట్టు అంటే అమ్మాయి చేయి పెట్టుకుంటా.
నువ్వెవరో చెప్తున్నాను ఆగు, నువ్వు ఆగు, నేను చెప్తున్నాను ఆగు. మీరు ఎవరో బుజ్జిగా, బుజ్జి నువ్వు ఒకసారి నువ్వు ఉండు, నువ్వు బట్టలు ఇప్పి ఇక్కడ ఏం చేస్తున్నారు మీరు? పట్టుకోవడం మీరు ఎవరు?
ఎవరు? నేను మున్సిపాలిటీ కౌన్సిల్, నేను మున్సిపాలిటీ కౌన్సిల్, నేను కౌన్సిలర్ నేను.
ఎవరు? ఎక్కడ మున్సిపాలిటీ ఇలా తీసుకొచ్చి తోటలో తీసుకొచ్చి అమ్మాయిని పాడు చేస్తున్నావా?
మేము పాడు చేస్తాం మేము. అమ్మాయి పాపం బాత్రూమ్ కూర్చుందంటే మేము ఇలా ఉన్నాం.
అమ్మాయి ఏంటి మరి ఎవరో నువ్వు తెలియకుండా నువ్వు పట్టుకుని నువ్వు ఏం చేస్తున్నావు?
నువ్వు అమ్మాయి చేపట్టుకుంటాను, అమ్మాయి చేపట్టుకో అంటే అమ్మాయి చేపట్టుకోను, అమ్మాయి చేపట్టుకో అయితే నువ్వు అమ్మాయి చేపట్టుకో.
అమ్మాయిని బట్టలు ఇప్పి ఏం చేస్తున్నావు చెప్పు నువ్వు. ఇగో మాట చెప్తున్నాను, అమ్మాయి బట్టలు ఇప్పుడు నేను చెప్తా నాకు పోలీసులకు ఫోన్ చేస్తే కానీ బుజ్జిగా నువ్వు బయట రా బుజ్జి.
చేయి, ఫోన్ చేయి, నువ్వు ఫోన్ చేయి.
మీరు చిన్నపిల్లల్ని తీసుకొచ్చి ఏం చేస్తున్నారు ఇక్కడ తోటలోకి? మీకు ఎక్కడ మీరు అడ్రస్ ఏ ఊరు మీది? మీది ఏ ఊరు చెప్పు? తుని ఏ ఊరు?
రమ్య అండి నా పేరు.
తుని
ఎర్రపేట మాది, ఎర్రపేట ఎస్ వాళ్ళు, ఎస్ వాళ్ళు మళ్ళీ బుజ్జి అంటావట.
ఏంటి బుజ్జి? ఏమండి మీరు ఎస్సీఓలే కరెక్టే. ఆ అమ్మాయిది అదే చేయి పట్టుకున్నాను మీ బుజ్జి.
ఇంకేంటి అమ్మాయి చేపట్టుకుంటావు నువ్వు? అది కాదు, మళ్ళీ బుజ్జి అని మళ్ళీ అన్నా చేపట్టుకున్నావు అని
ఇతను ఎవరు? ఇతను ఏంటి
తాతయ్య అవుతారండి. తాతయ్య.
సరే అర్థలాగా ఉంటానా చేపట్టుకుంటా నువ్వు?
తాతయ్య అవుతాడా? అర్థం అవుతుంది. ఇగో సోషల్ మీడియాలో చెప్తాను మీరు ఇలా తోటలో నువ్వు ఎందుకు వచ్చావు బుజ్జి వెళ్తాడు?
పెట్టు, పెట్టు. వస్తాం మరి, మా ఇంటికి తీసుకెళ్తున్నాం.
ఊరు వెళ్తున్నామండి మేము, ఊరు వెళ్తున్నాం.
మొన్న వచ్చావు ఇటు సైడు
నేను ఇక్కడ అమ్మ వచ్చిందా?
నేను
ఒకసారి ఆగు. మొన్న మీరు రాలేదు ఇక్కడికి?
ఎక్కడికి వచ్చా? ఎక్కడికి వచ్చామయ్యా?
మీది ఏ స్కూల్ నువ్వు?
నేను స్కూల్ జనాద్గిరి అటు సైడ్ సీతారాం స్కూల్ అండి.
మరి ఇటు సైడ్ ఎలా వచ్చావు నువ్వు?
ఊరు వెళ్తున్నామండి.
ఊరు వెళ్తున్నా బాబా, మేము ఇక్కడ మా ఊరు అన్నారా?
ఏ ఊరు మీది? ఆగండి, ఏ ఊరు మీది?
ఈ ఊరు వెళ్తున్నాను, అద్దరిపేట వెళ్తున్నాం.
ఏ ఊరు అన్నాను? ఇదే ఏ ఊరు? సార్ ఆగండి, ఆగండి మీరు ఒకసారి.
అంటే బండి చేస్తాను, బండి కట్టుకుంటా.
అదే అదే మీరు ఈ తోటలో ఎవడు రమ్మన్నాడు మిమ్మల్ని?
ఎవరు?
ఎవడు రమ్మన్నాడు తోటలోకి?
మేము పాస్కి వచ్చాం, బాత్రూమ్కి వచ్చాం.
ఎవడు రమ్మన్నాడు చెప్పు.
తోటలో ఏమన్నా అంటే బాత్రూమ్ లాగదా?
బాత్రూమ్కి వచ్చావా? బాత్రూమ్కి వస్తావా? తాళం ఎత్తావా ఇవా నువ్వు? తాళం వేయి, తాళం వేయి చెప్తాను.
తాళం మేము మీ ఎవరనుకుని తెలుసు నీకు?
నీ తోటలోకి నువ్వు ఎవడో ఎవడో వచ్చా చెప్తాను ఆగు.
కాదు, నేను ఎవరని తెలుసు నీకు?
ఎవడు చెప్పు, ఎవడు నువ్వు బండి ఆపుతావా?
నేను ఎవరిని తెలుసు నీకు?
ఆపవా?
బండి ఆపునా.
ಸೊ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಈತನ ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ರೀತಿ ದೊಡ್ಡ ಮಟ್ಟದ ಆಕ್ರೋಶ ಅನ್ನೋದು ವ್ಯಕ್ತ ಆಗ್ತದೆ. 62 ವರ್ಷದ ವ್ಯಕ್ತಿ ಒಬ್ಬ ಅಪ್ರಾಪ್ತ ಮಗುವನ್ನು ಈ ರೀತಿ ಸಿಂಗಲ್ ಆಗಿ ಯಾರೂ ಇಲ್ಲದೆ ಇರುವಂಥ ಪ್ರದೇಶಕ್ಕೆ ಕರ್ಕೊಂಡು ಹೋದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ? ಖಂಡಿತವಾಗ್ಲೂ ಯಾರೂ ಸುಮ್ಮನೆ ಇರಲ್ಲ. ಇದೇ ಕೆಲಸವನ್ನೇ ಸೋಷಿಯಲ್ ಮೀಡಿಯಾ ಜನ ಸ್ಟಾರ್ಟಿಂಗ್ ಮಾಡಿದಂಥದ್ದು. ಸೊ ಆಕ್ರೋಶ ವ್ಯಕ್ತವಾಯಿತು. ಅದಾದ ತಕ್ಷಣ ಒಂದಷ್ಟು ಗಲಾಟೆಗಳು ಸಹ ಆಯಿತು. ಅಂದರೆ ಈವ್ನಿಂಗು ಒಂದೇ ಊರಿನವರು ಆಗಿರೋದ್ರಿಂದ ಈತನನ್ನು ಹಿಗ್ಗ ಮುಗ್ಗ ಜನ ಹೊಡೆದ್ರು. ಅದಾದಮೇಲೆ ಈತನನ್ನು ಅರೆಸ್ಟ್ ಮಾಡಿದ್ರು. ಪೋಕ್ಸೋ ಅಡಿಯಲ್ಲಿ ಈತನಿಗೆ ಕೇಸ್ ಕೂಡ ಹಾಕಿದ್ರು. ಈತ SC ಜಾತಿಯವನು, ನಾನು SC ಅಂತ ಹೇಳ್ಕೊಂಡು ಆ ಒಂದು ಜಾತಿಯನ್ನು ಅಡ್ಡ ಇಡೋದಕ್ಕೆ ನೋಡ್ದ. ಬಟ್ ಹೊಡೆದವರು ಕೂಡ ಅದೇ SCಗಳೇ ಅನ್ನುವಂಥದ್ದನ್ನು ನಾವಿಲ್ಲಿ ಮರಿಬಾರ್ದು. ಈತ ಯಾವಾಗ ನಾನು SC ಅಂತ ಹೇಳಿದ್ರು ಇನ್ನೊಂದು ಎರಡು ರೇಟ್ ಹೆಚ್ಚಿಗೆ ಹೊಡೆದಿದ್ದಾರೆ. ಸೊ ಈ ವಿಚಾರ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತೋ ಜನ ಜಡ್ಜ್ಮೆಂಟ್ ಮಾಡೋದಕ್ಕೆ ಒಂದು ಕಡೆ ಶುರು ಮಾಡ್ತಾ ಬಂದರು. ಜಡ್ಜ್ಮೆಂಟಲ್ ಆಗಿ ಮಾತನಾಡೋಕ್ಕೆ ಶುರು ಮಾಡಿಕೊಂಡ್ರು. ಬಟ್ ಜನ ಜಡ್ಜ್ ಮಾಡೋದು ಇಲ್ಲಿ ಮ್ಯಾಟ್ರಾಗಿ ಉಳ್ಕೊಂಡಿಲ್ಲ. ಬಟ್ ಯಾಕಪ್ಪ ಅಂತಂದರೆ ಇಂಥ ಕೆಲಸಗಳನ್ನು ಮಾಡಿದರೆ ಯಾರೂ ಸುಮ್ಮನೆ ಇರೋದಿಲ್ಲ. ಸೊ ಇಲ್ಲಿ ಜನ ಜಡ್ಜ್ ಮಾಡಿದ್ದು ಒಂದು ರೀತಿ ಸರಿಯಾಗಿದೆ. ಬಟ್ ಇಲ್ಲಿ ಜಡ್ಜ್ ಮಾಡಿದ್ದು ಪೊಲೀಸ್ನವರು ಅನ್ನುವಂಥದ್ದು ಒಂದಷ್ಟು ಸಂಶಯಾಸ್ಪದ ಒಂದು ಪಾಯಿಂಟ್ಸ್ಗಳು ನಮಗೆ ಇಲ್ಲಿ ಕಾಣುತ್ತೆ. ಈ ಒಂದು ಟೋಟಲ್ ಆಗಿ ನಡೆದಂಥ ಒಂದು ವಿಚಾರವನ್ನು ಗಮನಿಸಿದಾಗ 10:30ಗೆ ಸೊಸೆ ಕೈಯಲ್ಲಿ ಸಿಗ್ನೇಚರನ್ನು ಹಾಕ್ಸ್ಕೋತಾರೆ ಪೊಲೀಸ್ನವರು, ಇವರನ್ನ ಕಸ್ಟಡಿಗೆ ತಗೋತಾ ಇದ್ದೀವಿ ಅಂತೇಳಿ. 10:30ಗೆ ಇವರು ಸಿಗ್ನೇಚರನ್ನು ಹಾಕ್ಸ್ಕೋತಾರೆ. ಜಸ್ಟ್ ಒಂದು ಅರ್ಧ ಗಂಟೆಯಲ್ಲೇ ನಿಮ್ಮ ಮಾವ ಸೂಸೈಡ್ ಮಾಡಿಕೊಂಡು ಸತ್ತೋದ್ರು ಅನ್ನುವಂಥ ಮಾತನ್ನು ಇದೇ ಪೊಲೀಸ್ನವರು ಆಡ್ತಾರಂತಂದರೆ ಏನರ್ಥ? ನಾರಾ ಲೋಕೇಶ್ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳಿ ಅಂತ ತಕ್ಷಣ ತನ್ನದೇ ಪಕ್ಷದ ಕಾರ್ಯಕರ್ತ ಅನ್ನೋದನ್ನೂ ಕೂಡ ನೋಡದೆ ಪೊಲೀಸರು ಆ್ಯಕ್ಷನ್ ತಗೊಂಡಿದ್ದಾರೆ ಅಂತ ಈ ಒಂದು ವಿಚಾರವನ್ನು ನೋಡೋದಾ, ಅಥವಾ TDP ಇಮೇಜ್ಗೆ ಡ್ಯಾಮೇಜ್ ಆಗುತ್ತೆ ಅಂತ ನೋಡೋದಾ? ಮತ್ತೆ ಆತ ಅರ್ಜೆಂಟ್ ಆಗ್ತಿದೆ, ನೇಚರ್ ಕಾಲ್ ಹೋಗಬೇಕು ಅಂತೇಳಿ ನೇಚರ್ ಕಾಲ್ ಅಟೆಂಡ್ ಮಾಡಬೇಕು ಅಂದಿದ ತಕ್ಷಣ ಆತನನ್ನು ಪೊಲೀಸರು ಬಿಟ್ಟು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡಿದ್ದು ಯಾಕೆ? ಇಡೀ ರಾಜ್ಯ ಅಲ್ಲಾಡಿಸುವಂಥ ಒಂದು ಘಟನೆ ನಡೆದಿದೆ. ಅದಕ್ಕೆ ಕಾರಣ ಆದ ವ್ಯಕ್ತಿ ಯಾರಿದ್ದಾನೆ ಆತನನ್ನು ಏನು ವಾಯುವಿಹಾರಕ್ಕೆ ಬಿಟ್ಟಂದ್ರೆ ಒಂದು ಕಳಿಸ್ದಂತೆ ಕಳಿಸ್ಬಿಟ್ಟು ಈ ಪೊಲೀಸ್ನವರು ಒಂದು ಮರದ ಕೆಳಗಡೆ ಕುಂಟೆಬಿಲ್ಲೆ ಆಡ್ತಾ ಇದ್ರಾ? ಈ ಎಲ್ಲ ಪ್ರಶ್ನೆಗಳು ಒಂದಷ್ಟು ಒಂದಕ್ಕೊಂದು ಒಂದಕ್ಕೊಂದು ಸಿಗ್ತಾನೆ ಹೋಗ್ತವೆ. ಮತ್ತೆ ಕೆರೆಗೆ ಹಾರಿ ಪ್ರಾಣವನ್ನು ಬಿಟ್ಟನಂತೆ. ಕೆರೆಗೆ ಹಾರಿದ ತಕ್ಷಣ ಆತನನ್ನು ಕಾಪಾಡೋದಕ್ಕೆ ಪೊಲೀಸರಿಗೆ ಈಜು ಅನ್ನುವಂಥದ್ದು ಗೊತ್ತಿರಲಿಲ್ವ? ಆತನ ಬಾಡಿ ನೋಡಿದ್ರೆ ಒಂದು ರೀತಿ ಕರೆಂಟ್ ಹೊಡೆದ ಕಾಗೆ ಥರ ಇದೆ. ಇದೆಲ್ಲವೂ ಒಂದು ರೀತಿ ಸಸ್ಪೀಷಿಯಾಗಿ ಕಾಣುವಂಥ ವಿಚಾರಗಳು ನಾವು ತುಂಬ ಡೀಪಾಗಿ ನೋಡಬೇಕಾಗತ್ತೆ. ಈ ಇನ್ಸ್ಟಂಟ್ ನ್ಯಾಯದ ಡೆಲಿವರಿಗಳು ಅಂತ ನಾವೇನು ಕರಿತೀವಿ, ಅದು ಸಮಾಜಕ್ಕೆ ಯಾವ ರೀತಿಯಾದಂಥ ಒಂದು ಸಂದೇಶ ಕೊಡ್ತಿದೆ ಅನ್ನುವಂಥದ್ದೇ ಅರ್ಥವಾಗ್ತಿಲ್ಲ. ಅವನ ಕೃತ್ಯವನ್ನು ಆತನ ಮನೆಯವರೇ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಆತ ಮಾಡಿದ್ದು ತಪ್ಪೇ, ಆತನನ್ನು ಜೈಲಿಗೆ ಹಾಕಿ ಅಂತ ಸುಮ್ಮನೆ ಇದ್ರು. ಆ ಒಂದು ಮಾತುಗಳನ್ನು ಅವ್ರು ಮಾತನಾಡಿದ್ರು. ಬಟ್ ಈ ರೀತಿ ಒಂದು ಕೊಲೆಯಾದಂಥ ಸ್ಥಿತಿಯಲ್ಲಿ ನೋಡಿದಾಗ ಅವರಿಗೂ ಸಹ ಒಂದಷ್ಟು ನೋವಾಗಿ ಕೆಲವೊಂದಷ್ಟು ಮಾತುಗಳನ್ನು ಹೊರಗಡೆ ಹಾಕಿದರು.
వాళ్ళు ఎలా అంటే మా దగ్గర లెటర్ ఎలా పెట్టించుకున్నారంటే, ఆ మనిషిని మేము కోర్టుకు ప్రొడ్యూస్ చేయాలంటే ఫ్యామిలీ మెంబర్లు ఎవరో ఒకరు సంతకం పెట్టాలని చెప్తే మా వారు పెట్టారు. నేనేం చెప్పానంటే మా వాళ్ళ మిస్సెస్తో పెట్టించండి, మేము వేరేగా కాపురం చేసుకున్నాం, మాతో ఎందుకు పెట్టిస్తారని చెప్పాం. 10:37కి మేము సంతకం 10:30కు సంతకం పెట్టాము. సిఐ సార్ మార్నింగ్ ఫోన్ చేసి 10 గంటల నుంచి 10:30 లోపు మనిషి చచ్చిపోయాడని చెప్పారు. బాడీ ఇంకా దొరకలేదు, చనిపోయాడు. మరి చచ్చిపోయాడని చెప్పి సంతకం పెట్టించుకోవాలి కానీ కోర్టులో పెడతామని ఎందుకు పెట్టించుకోవాలి సార్ సంతకం? మాకు ఆయనతో సంబంధం లేదండి. మేము అతన్ని వదిలేసాం. మేము కొట్టేటప్పుడు కూడా మేము పట్టించుకోలేదు. ఎవరు ఆడపిల్లైనా నా ఆడపిల్లైనా ఎవరైనా ఒకటే.
మాతో సంతకం కోర్టులో ప్రొడ్యూస్ చేయడానికని ఎందుకు పెట్టించుకున్నారు? చచ్చిపోయాడు కదా, చచ్చిపోయాడని ఎందుకు చెప్పలేదు సార్? మాకు అది కావాలి.
ఎన్ని గంటలు పెట్టించుకున్నారమ్మా?
మాతోనే సార్ 10:30 10:37 టైంలో సార్, నైట్ సార్.
నైటా? నైటా?
ಮಾತಾಡುವಾಗಲೂ ಆತನನ್ನು ಯಾವುದೇ ಕಾರಣಕ್ಕೂ ಆತನನ್ನು ಸಮರ್ಥನೆ ಮಾಡ್ಕೊಂಡಿತ್ತು ನಮಗೆ ಯಾವುದೇ ಕ್ಲಿಪ್ಪಿಂಗಲ್ಲೂ ಕೂಡ ಕಾಣಲ್ಲ. ಈ ಪೊಲೀಸಪ್ಪ ಒಂದು ಮಾತು ಹೇಳ್ತಾನೆ, ಒಂದು ರೀತಿ ಒಂದೇ ಒಂದು ಸೆಕೆಂಡ್ ಕೇಳ್ಕೊಂಡು ಬನ್ನಿ.
13 సంవత్సరాల మైనర్ గర్ల్ని సెక్సువల్గా అబ్యూజ్ చేసినటువంటి నారాయణరావు అనే వ్యక్తిని నిన్న ఉదయం వచ్చిన కంప్లైంట్ మీద అరెస్ట్ చేసి 5 గంటలకి అరెస్ట్ చూపించి కోర్టుకు ప్రొడ్యూస్ చేసే క్రమంలో ఫార్మాలిటీస్ అన్ని పూర్తి చేసి రాత్రి 10 గంటల టైంలో అతన్ని కోర్టుకి ఎస్కార్టు తీసుకువెళ్తా ఉండగా దారిలో కోమటి చెరువు దగ్గర, ఈ సాయి వేదిక దగ్గరలో కోమటి చెరువు దగ్గర నేచర్ కాల్స్కి వెళ్లాల్సి ఉందని అతను రిక్వెస్ట్ చేస్తే ఎస్కార్ట్ వాళ్ళు జీప్ ఆపారు. ఆపి అతను లాబెటరీ కూర్చున్నాడు. అయితే ఈ లోపల గట్టిగా వర్షం పడుతుండడం వల్ల వీళ్ళు కానిస్టేబుల్స్ కొద్దిగా దూరంగా వెళ్ళి చెట్టు కింద నిల్చున్నారు. ఈ లోపల ఆల్ ఆఫ్ సడన్ అతను పరిగెత్తుకుంటా వెళ్ళి చెరువులో దూకినట్టుగా చెప్తున్నారు వాళ్ళు. వీళ్ళు కూడా ఇమీడియట్గా చెరువులో దూకి రెస్క్యూ చేయడానికి ప్రయత్నం చేశారు. కానీ చెరువు బాగా లోతుగా ఉండడం, పెద్దగా ఉండడం వల్ల అతను ట్రేస్ కాలేదు. రాత్రి మేము కూడా వచ్చి ఈ ఫైర్ వాళ్ళు కూడా పిలిపించి వెతికిచ్చాం, కానీ దొరకలేదు. ఇప్పుడు ఈతగాళ్ళు పిలిపించి చెరువు అంతా జల్లెడ పెడితే వాళ్ళు ట్రేస్ అయింది. అతను చేసిన దానికి పశ్చాత్తాపంతో అతను సిగ్గుపడి బస్సు ఆత్మహత్య ప్రయత్నం చేసి ఉండొచ్చు, లేదా యాక్సిడెంటల్గా పడిపోయి ఉండొచ్చు అని భావిస్తున్నాను.
ನಾರಾಯಣರಾವ್ ನೇಚರ್ ಕಾಲ್ಗೆ ರಿಕ್ವೆಸ್ಟ್ ಮಾಡೋದಕ್ಕೆ ಪೊಲೀಸರು ಗಾಡಿಯನ್ನು ನಿಲ್ಲಿಸಿದ್ರಂತೆ. ಮಳೆ ಬರ್ತಿತ್ತಂತೆ. ಸೊ ಪೊಲೀಸರು ಅಲ್ಲೇ ಪಕ್ಕದಲ್ಲಿ ನಾರಾಯಣರಾವ್ ಅವ್ರನ್ನ ಒಬ್ಬರನ್ನೇ ಬಿಟ್ಟು ದೂರದಲ್ಲಿ ಬಂದು ಒಂದು ಮರದ ಕೆಳಗಡೆ ನಿಂತ್ಕೊಂಡಿದ್ರಂತೆ. ಸೊ ಆಗ ಏನು ನಾರಾಯಣರಾವ್ ಒಬ್ಬರೇ ಇದ್ರಲ್ವ, ಸೊ ಆತ ಏನು ಮಾಡ್ತಾನೆ, ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡಂತೆ. ಅಕ್ಯೂಸ್ಡ್ ಆಗಿರ್ಬೋದು, ವಿಕ್ಟಿಮ್ ಆಗಿರ್ಬೋದು, ಅವರನ್ನು ಜವಾಬ್ದಾರಿಯಿಂದ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗಿರೋದು ಯಾರ ಜವಾಬ್ದಾರಿ? ಕೋರ್ಟಿಗೆ ಹೋಗ್ದೇನೆ ಅರ್ಧ ದಾರಿಯಲ್ಲೇ ಇವರು ನ್ಯಾಯ ಒದಗಿಸುವಂಥದ್ದೇ ಆಗಿರ್ಬೋದು, ಅಥವಾ ದೇವ್ರ ಮೇಲೆ ಭಾರ ಹಾಕೋದು ಅಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಇಲ್ಲಿ ಪ್ರಶ್ನೆ ಮಾಡಬೇಕಾಗತ್ತೆ. ಈಗ ನಾರಾಯಣರಾವ್ ಮನೆಯವರು ಈ ಒಂದು ಸಾವಿನಲ್ಲಿ ಏನೋ ಒಂದು ರೀತಿ ಗೊಂದಲ ಇದೆ, ನಮಗೆ ಇದರಲ್ಲಿ ಒಂದು ನ್ಯಾಯ ಬೇಕು, ನ್ಯಾಯ ಇಲ್ಲ ಅಂತ ಅನ್ಸುತ್ತೆ ಅಂತೇಳಿ ಅವರೊಂದು ಕಂಪ್ಲೇಂಟನ್ನು ರೈಸ್ ಮಾಡಿದ್ರೆ ಆಗ ಇನ್ನೊಂದು ಏನೋ ಚಾಪ್ಟರ್ ಓಪನ್ ಆಗಿ ಕುತ್ಕೊಳ್ಳುತ್ತಲ್ವ, ಆಗ ಈ ಪೊಲೀಸ್ನವ್ರು ಏನು ಮಾಡ್ತಾರೆ? ಇದೊಂದು ಕಡೆ ಇರಲಿ. ಆ ಹೆಣ್ಣು ಮಗುವಿಗೆ 13 ವರ್ಷ ವಯಸ್ಸು. ಸೋಷಿಯಲ್ ಮೀಡಿಯಾದಲ್ಲಿ ಎಂತೆಂಥ ವರ್ಸ್ಟ್ ಕಮೆಂಟ್ಸ್ ಬರ್ತಾ ಇದಾವೆ ಅಂತಂದರೆ, ಆ ಹುಡುಗಿ ಮೇಲೆ ಈ ರೀತಿ ಏನು 4 ಬಾರಿ ಕೃತ್ಯಗಳು ಆಗಿದ್ದಾವೆ ಏನೋ ಆತನಿಂದಲೇ. ಸೊ ಆ ಹುಡುಗಿ ಮೊದಲೇ ಯಾಕೆ ಹೇಳಲಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನು ಜನ ಕೇಳ್ತಾ ಇದ್ದಾರೆ. ಇಡ್ಲಿಗೆ ಎಕ್ಸ್ಟ್ರಾ ಚಟ್ನಿ ಕೇಳೋದಕ್ಕೆ ಜನ ಹಿಂದೆ ಮುಂದೆ ನೋಡ್ತಾರೆ ಸ್ವಾಮಿ. ಅಂಥದ್ರಲ್ಲಿ ನಾರಾಯಣರಾವ್ ಅನ್ನುವಂಥ ವ್ಯಕ್ತಿ, ಅದರಲ್ಲೂ ಕೌನ್ಸಿಲರ್, ಅದರ ಜೊತೆಗೆ ತುಂಬ ವಯಸ್ಸಾದಂಥ ವ್ಯಕ್ತಿ ಆತ, ಆತ ಈ ಒಂದು ಹುಡುಗಿಗೆ ಏನೇನು ಯಾಮಾರಿಸಿದ್ನೋ ಅಥವಾ ಭಯವನ್ನೇ ಇಡಿಸಿದ್ನೋ ಅಥವಾ ಈ ಹುಡುಗಿ ಒಂದು ಭಯದ ನೇಚರನ್ನೇ ತನ್ನೊಳಗಡೆ ಇಟ್ಕೊಂಡಿತ್ತೇನೋ ಆ ಹುಡುಗಿ, ಯಾವುದೂ ಒಂದಕ್ಕೊಂದು ಯಾವುದೂ ಸಿಂಕ್ ಆಗ್ತಾ ಇಲ್ಲ. ಅವು ಯಾವುದೂ ಗೊತ್ತಿಲ್ಲದೆ ಈ ರೀತಿ ವರ್ಸ್ಟ್ ಲೆವೆಲ್ಗೆ ಇಳಿದು ಮಾತನಾಡೋದು ಖಂಡಿತವಾಗ್ಲೂ ಕೂಡ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾರೂ ಸಹ ಅಂಥ ಒಂದು ಕೆಲಸಗಳಿಗೆ ಇಳಿಬಾರ್ದು ಅಂತ ನಮ್ಮ ಮನವಿ. ಈ ರೀತಿ ಸೂಕ್ಷ್ಮ ವಿಚಾರಗಳೇನಿರ್ತವೆ ಅವುಗಳಲ್ಲಿ ಒಂದಷ್ಟು ಜ್ಞಾನ ಇಟ್ಕೊಂಡು ಮಾತನಾಡಬೇಕಾಗತ್ತೆ. ಕೈಯಲ್ಲಿ ಫೋನ್ ಇದೆ, ಈ ಫೋನಲ್ಲಿ ಇನ್ಸ್ಟಾಗ್ರಾಮ್ ಇದೆ, ಒಂದು ಆ್ಯಪ್ ಇದೆ ಅಂತೇಳಿ ಏನಂದರೆ ಅದನ್ನು ಮಾತನಾಡೋದು ಅಲ್ಲ. ಮೈನರ್ ಹೆಣ್ಮಕ್ಳ ವಿಚಾರದಲ್ಲಿ ಮಾತನಾಡುವಾಗ ಅವರ ಮುಂದಿನ ಭವಿಷ್ಯ ಬಗ್ಗೆ, ಭವಿಷ್ಯ ಯಾವಾಗಲೂ ಸಹ ನಮ್ಮ ತಲೆಯಲ್ಲಿರಬೇಕು ನಾವು ಮಾತನಾಡುವಂಥವ್ರಾಗಿ. ಇನ್ನು ಇದು ರಾಜಕೀಯವಾಗಿ ಕೂಡ ಒಂದಷ್ಟು ಚರ್ಚೆಗೆ ಬಂದು ನಿಂತಿದೆ. ನಮ್ಮದೇ ಪಕ್ಷದವನ ಮೇಲೆ ನಾವು ಕ್ರಮವನ್ನು ತಗೊಂಡಿದ್ದೀವಿ ಅಂತೇಳಿ TDP ಒಂದು ಕಡೆ ಮಾತನಾಡ್ತಿದೆ. ನ್ಯಾಯ ಕೊಡಿಸಿಲ್ಲ ನೀವು, ಅನ್ಯಾಯವನ್ನು ಕೊಡ್ತಾ ಇದ್ರಿ, ನಾರಾಯಣರಾವನ್ನು ಕೊಂದು ನ್ಯಾಯವನ್ನೇ ಮುಚ್ಚಾಕಿದ್ರಿ ನೀವು ಅಂತೇಳಿ YCP ಅವರು ಮಾತನಾಡ್ತಾ ಇದ್ದಾರೆ. ಒಂದು ರೀತಿ ರಾಜಕೀಯ ಕಚ್ಚಾಟಕ್ಕೊಂದು ವೆಪನ್ ಆಗಿ ಈ ಒಂದು ಇಶ್ಯೂ ಬಂದು ನಿಂತ್ಕೊಂಡಿದೆ. ಒಬ್ಬ ವಯಸ್ಸಾದವನ ಮೇಲೆ ಪೋಕ್ಸೋ ಕೇಸ್ ಬಿದ್ದಿದ್ದು ಒಂದು ರೀತಿ ಆಘಾತಕಾರಿಯಾದಂಥ ವಿಚಾರ. ಯಾಕೆ ಹೀಗೆ ಆಗ್ತಿದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರೆ ಅಲ್ವೇ ಮುಂದೆ ಇಂಥ ಘಟನೆಗಳೇನು ನಡೆದೇ ಇರೋ ರೀತಿ ಒಂದಷ್ಟು ಕ್ರಮಗಳನ್ನು ತಗೊಳ್ಳೋದಕ್ಕಾಗೋದು. ಮತ್ತು ಆ ಹೆಣ್ಣುಮಗು, ಆ ಒಂದು ಹೆಣ್ಣುಮಗು ಮೇಲೆ 4 ಸಾರಿ ಈ ರೀತಿ ಮಿಸ್ಬಿಹೇವ್ ಅನ್ನುವಂಥದ್ದು ನಡೆದಿದ್ರು ಕೂಡ ಆಕೆ ಸೈಲೆಂಟ್ ಆಗಿತ್ತಲ್ಲ. ಯಾಕೆ ಆ ಹೆಣ್ಣುಮಗು ಸೈಲೆಂಟ್ ಆಗಿತ್ತು? ಯಾಕೆ ಹೇಳ್ಕೊಳ್ಳಿಲ್ಲ? ಆಕೆ ಈ ರೀತಿ ಬೆಳೆಯೋದಕ್ಕೆ ವಾತಾವರಣ, ಆಕೆಯ ಸುತ್ತಮುತ್ತ ಇದ್ದಂಥ ಒಂದು ಪರಿಸರದ ವಾತಾವರಣ ಕಾರಣನಾ, ಅಥವಾ ಆಕೆಯಲ್ಲೇನಾದರೂ ಭಯ ಅನ್ನುವಂಥದ್ದು ಡೈಲಿ ಕಾಡ್ತಾನೆ ಇತ್ತ? ಈ ರೀತಿಯಾದ ಒಂದಷ್ಟು ಪ್ರಶ್ನೆಗಳನ್ನ ನಾವುಗಳೇ ಹಾಕ್ಕೋಬೇಕಾಗಿದೆ. ಕೊನೆಯದಾಗಿ ಕಾಗೆ ಸತ್ತಂತೆ ಸತ್ತ ಅಂತ ಆತ ಏನು ನಾರಾಯಣ್ ರಾವ್ ಇದ್ದಾನೆ, ನಿಜಕ್ಕೂ ಆತ್ಮಹತ್ಯೆಯನ್ನು ಮಾಡಿಕೊಂಡ. ಇದರ ಜೊತೆಗೆ ಈ ರೀತಿಯಾದಂತಹ INSTANT JUSTICE ಡೆಲಿವರಿಗಳು ಯಾಕೆ ಯಾವಾಗಲೂ ಕೆಳಜಾತಿಯವರ ಮೇಲೇ ನಡೆಯುತ್ತೆ? ಮೊನ್ನೆ ಮೊನ್ನೆ ನಡೆದಂತಹ ಏನು ನಮ್ಮದೇ ಹಾಸನದಲ್ಲಿ ಒಂದು ವಿಚಾರ ನಡೀತು, ಆ ರೀತಿ ಜೈಲಿಗೆ ಹೋದ್ರಲ್ವ, ಅಂತಹ ಮೇಲ್ಜಾತಿ ಜನಗಳಿಗೆ ಯಾಕೆ ಇನ್ಸ್ಟಾಂಟ್ ಡೆಲಿವರಿಗಳು, ಇನ್ಸ್ಟಾಂಟ್ ನ್ಯಾಯದ ಡೆಲಿವರಿಗಳು ನಡೆಯೋದಿಲ್ಲ? Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.